ಅವಕಾಶ ಕೊಡಲ್ಲ ಅಂತ ದೊರೆಮುಖದನ್ನು ಹೇಳಿದ್ದಾರೆ.
ನೋಡಿ, ನಮ್ಮ ನೀರು ನಮ್ಮ ಹಕ್ಕು. ಅವರು ಒಂದು ಪೊಲಿಟಿಕಲ್ ಸ್ಟ್ಯಾಂಡು, ಅವರ ಬೇರೆ ಬೇರೆ ಹಿಂದೆ ಕೂಡ ಜೆ.ಎಚ್. ಪಟೇಲರು ಮುಖ್ಯಮಂತ್ರಿ ಆಗಿದ್ದು ಕೂಡ ಹೋಗಿ ಮಾತುಕತೆ ಎಲ್ಲ ಕೂಡ ಎಲ್ಲ ಇತ್ತು. ನಾವು ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ದೀವಿ.
ಮೊಬೈಲ್ ಕ್ಯಾಮ್ರಾ ಹಿಂದಕ್ಕೆ
ನಮ್ಮ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗ್ತದೆ ಅಂತ ಒಂದು ವಿಶ್ವಾಸ ಇದೆ. ಸೊ ಅವ್ರು ಏನು ಬೇಕಾದ್ರೂ ಪ್ರಯತ್ನ ಮಾಡ್ಕೊಳ್ಳಿ, ನ್ಯಾಯಾಲಯಕ್ಕೆ ಯಾರು ಅಡ್ಡಿ ಮಾಡೋಕ್ಕಾಗಲ್ಲ. ಅವ್ರದ್ದೇನಿದೆ ವಾದ ಅವ್ರು ಬೇಕಾದ್ರೆ ಮಾಡ್ಕೊಳ್ಳಿ, ನಮ್ಮ ವಾದ ನಾವು ಮಾಡ್ತೀವಿ.
DPR ಕೂಡ ಕರ್ನಾಟಕ ಹಾಕಿಲ್ಲ ಅಂತ ಕೇಂದ್ರ ಅವ್ರದ್ದು ಮಾಹಿತಿ ಕೊಟ್ಟಿದೆ.
ಎಲ್ಲ ಸುಳ್ಳು. ಅವ್ರಿಗೆ DPR ಅಂದರೆ DPR ಹಾಕಿದ್ದೀವಿ. ಯಾರು ಹೇಳಿದ್ರು DPR ಹಾಕಿಲ್ಲ?
ಅವರದ್ದು
DPR ನಾವು ಹಾಕಿದ್ದೀವಿ. DPR ಹಾಕಿದಕ್ಕೆ ಹಿಂದೆಲ್ಲ ಬಂದಿತ್ತು. We are very firm. Mekedatu ಯೋಜನೆಗೆ ಏನೇನು ಮಾಡಬೇಕು ಅದಕ್ಕೆಲ್ಲ ಮಾಡಿದ್ದೀವಿ. ಸೆಂಟ್ರಲ್ ಗೌರ್ಮೆಂಟ್ ಗೊತ್ತಿದೆ. ಕೋರ್ಟಲ್ಲೂ ಕೂಡ ನಾವು ಲೀಗಲಿ ಏನು ಫೈಟ್ ಮಾಡಬೇಕು ನಾವು ಮಾಡ್ತೀವಿ.
ಸ್ಟಾಲಿನ್ ಅವ್ರನ್ನ ಒಪ್ಪಿಸಿ ಯೋಜನೆಗೆ ಮಾಡಲಿ ಅಂತ ಬಿಜೆಪಿ ಆರೋಪ ಆಗ್ರಹ ಮಾಡಿದ್ದಾರೆ ಸರ್. ನಿಮ್ಮ ಫ್ರೆಂಡ್ ತಾನೇ ಅವರು, ಮಾಡಿಸ್ಲಿ ಹೇಳ್ಬೋದು ಅಂತ.
ಅವ್ರದ್ದೇ ಆದಂಥ ಪೊಲಿಟಿಕಲ್ ಸ್ಟೇಟಸ್, ರಾಜ್ಯದ ಸ್ಟ್ಯಾಂಡ್ ಇರ್ತದಲ್ಲ. ಈಗ ದೇವೇಗೌಡರು ಕುಮಾರಸ್ವಾಮಿ ಹೇಳೋದು ನಾನು ಕೈ ಹಿಡಿದು ಬರ್ಸ್ಕೊಡ್ತೀನಿ ಅಂತ, ಅವ್ರು ಯಾಕೆ ಬರ್ಸ್ಕೊಡೋಕ್ಕಾಗ್ತಿಲ್ಲ? ಅದನ್ನು ಕೇಳ್ತಾ ಇಲ್ವಲ್ಲ ನೀವು ಅವ್ರನ್ನ? ಹೋಗಿ ಒಂದೇ ದಿನಕ್ಕೆ ಕೈ ಹಿಡಿದು ಬರ್ಸ್ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಯಾಕೆ ಬರ್ಸ್ಕೊಡೋಕ್ಕಾಗ್ತಿಲ್ಲ? ನನಗೆ ಕೆಲವು ರಾಜಕೀಯದಲ್ಲಿ ಬೇಕಾದಷ್ಟು ಒತ್ತಡಗಳಿರ್ತದೆ. ಬಟ್ ನನಗೆ ನ್ಯಾಯಾಲಯ ಮತ್ತು ಇವತ್ತು ಅವ್ರಿಗೆ ನಾನು ಮನವಿ ಮಾಡ್ಕೊಳ್ತೇನೆ, ಇದು ನಿಮ್ಗೆ ಅನುಕೂಲ, ನಮ್ಗಿನ್ನ ಜಾಸ್ತಿ ನಿಮ್ಗೆ ಅನುಕೂಲ. ವೇಸ್ಟ್ ಆಗೋ ಸಮುದ್ರ ಹೋಗೋ ನೀರನ್ನ ತಡೆಯೋಕ್ಕೋಸ್ಕರ ಈ ಯೋಜನೆ ಇದೆ, ದಯವಿಟ್ಟು ಸಹಕಾರ ಮಾಡಿ ಅಂತ ಅವ್ರಿಗೂ ಹೇಳ್ತಾ ಇದ್ದೀನಿ. ಮತ್ತು ಆಂಧ್ರ ಕೂಡ ನನಗಾಗಲೇ ಚೀಫ್ ಮಿನಿಸ್ಟರ್ಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಅವ್ರು ಡೇಟ್ ಕೊಟ್ಟ ತಕ್ಷಣ ಹೋಗ್ತೀವಿ.
ಸರ್, ನಿಮ್ಮ ಹೇಳಿಕೆ ವಿರುದ್ಧ ಬಿಜೆಪಿ ಇವತ್ತು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿದೆ ಸರ್, ಸಂವಿಧಾನ ಬದಲಾವಣೆ ವಿಚಾರವಾಗಿ.
ಏನು ಹೇಳಿಕೆ? ಯಾರು ನನಗೇನು ತಲೆಕೆಟ್ಟಿದ್ಯಾ?
ಮೊಬೈಲ್.
ಯಾರು ಇದ್ರ ಬಗ್ಗೆ ಪ್ರಸ್ತಾವನೆ ಮಾಡ್ತಾ ಇದ್ದಾರೆ ಅವ್ರಿಗೆ ತಲೆಕೆಟ್ಟಿದೆ. ನಾನು ಇಂಟರ್ವ್ಯೂನಲ್ಲಿ ಏನು ಮಾತಾಡಿದ್ದೀನಿ, ಯಾರೋ TV18 ಇಂಟರ್ವ್ಯೂನಲ್ಲಿ ಏನು ಮಾತಾಡಿದ್ದೀನಿ ಅದನ್ನು ನೋಡಿ BJPಯವ್ರ ಕೈಲಿ ಸಹಿಸ್ಕೊಳಕ್ಕಾಗ್ತಾಯಿಲ್ಲ. ನನ್ನ ಸ್ಟ್ಯಾಂಡ್ ಏನಿದೆಯಲ್ಲ, ನನ್ನ ಪೊಲಿಟಿಕಲ್ ಸ್ಟ್ಯಾಂಡು, ಅದನ್ನು ಅವರು BJPಯವ್ರ ಕೈಲಿ ತಡ್ಕೊಳಕ್ಕಾಗ್ತಾಯಿಲ್ಲ. ಎಲ್ಲಿ ಹೇಳಿದ್ದೀನಿ ಸಂವಿಧಾನ? ಇನ್ನು ಅವ್ರ ಪಾರ್ಟಿಯವ್ರು ಹೇಳಿದ್ದು ಸಂವಿಧಾನ ಮಾಡ್ತೀನಿ ಅಂತ ಅವ್ರು ಹೇಳಿದ್ದು. ಎಲ್ಲಿ ಹೇಳಿದ್ದೀನಿ ಸಂವಿಧಾನ? ನಾನೇನಾದ್ರು ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತೇ ನಾನು ರಾಜಕೀಯದಿಂದ ಬೇಕಾದ್ರೆ ನಿವೃತ್ತಿ ಆಗ್ಬೋದು. ಅವರು ಒಪ್ಕೋತಾರ ಇದನ್ನ? ಹಾಂ, ತಗ್ಸ್ ನೋಡ್ಲಿ ಅದನ್ನ. ಎಲ್ಲಿ ಹೇಳಿದ್ದೀನಿ ನಾನು?
ಸರ್, ಹೋದಲ್ಲಿ ಬಂದಲ್ಲಿ ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ತಮಗೆ.
ಮಾಡ್ತಾ ಇರ್ಬೇಕು. ಅವ್ರು ನನ್ನ ಮೇಲೆ ಭಾಳ ಪ್ರೀತಿ, ಅದಕ್ಕೆ ಮಾಡ್ತಾರೆ. ನಾನು ಸುದ್ದಿ ಎತ್ತಲಿಲ್ಲ ಅಂದರೆ, ಡೆಲ್ಲಿಲಿ ನಾನು ಸುದ್ದಿ ಮಾತಾಡಲಿಲ್ಲ ಅಂತಂದರೆ ಅವ್ರಿಗೆ ನಿದ್ದೆ ಬರೋದಿಲ್ಲ ಪಾಪ. ಅದಕ್ಕೆ ಅವ್ರು ಮಾಡ್ತಾರೆ, ಮಾಡಲಿ ಬಿಡಿ. ಅಲ್ಲೆಲ್ಲ ತಮಿಳ್ನಾಡಲ್ಲಿ ಕಬ್ಬಾಟ ನಾನು ಕಾಯ್ಕೊಂಡಿದ್ದೆ ಕಬ್ಬಾಟ ನೋಡೋಣ ಅಂತ. ಬರೀ ನಿಮ್ಮ ಮೈಕ್ ಮಾತ್ರ ಕಾಣ್ತಾ ಇತ್ತು ನನಗೆ ಕಪ್ಪುದಾಗಿ, ಬಾವುಟ ಅಂತೂ ಕಾಣಲಿಲ್ಲ.
ಎಲ್ಲ ಸುಳ್ಳು ಅವೆಲ್ಲ. ಅವೆಲ್ಲ ಏನು ಹೇಳ್ತಾ ಇದ್ದಾರೆ ಅದರಲ್ಲಿ ಯಾವ ಅರ್ಥನೂ ಇಲ್ಲ. ಅವ್ರಿಗೆ ತಡ್ಕೊಳಕ್ಕಾಗಲಿಲ್ಲ. ನಾನು ಇವತ್ತು I am telling to all my friends, media friends and political friends, you please watch the entire interview what I have spoken on that day from starting to the end. They can't digest what I have spoken. I have spoken the truth. Whatever is there, I am not ready to, if anything is there, I would have accepted it. ನನಗೆ ನಾನು ಏನಾದ್ರು ಹೇಳಿದ್ರೆ ಒಪ್ಕೊಳ್ತಿದ್ದೆ. ನಾನೇನು ಸಂವಿಧಾನದ ಬಗ್ಗೆ, ನಾವೇ ಸಂವಿಧಾನನ ನಮ್ಮ ಪಾರ್ಟಿ ರೀ, ಸಂವಿಧಾನದ ರಕ್ಷಣೆ ಮಾಡೋಕ್ಕೆ ಮಾಡಿರೋದು, ಸಂವಿಧಾನದಲ್ಲಿ ಮಾಡ್ತಿರೋದು. ಸುಮ್ಮನೆ ನಾ ಈಗೆಲ್ಲ ಸ್ಟೇಟ್ ಏನೋ ಬೇರೆ ಇಶ್ಯೂನ ಡಿವೇಟ್ ಮಾಡೋಕ್ಕೆ ಹೋಗ್ಬಿಟ್ಟು ಪಾರ್ಲಿಮೆಂಟಲ್ಲಿ ಗಲಾಟೆ ಮಾಡಿಬಿಟ್ರೆ ಯಾರು ಕೇಳ್ತಾರೆ? ನಮ್ಮ ಲೀಡರ್ಸ್ ಏನು ದಡ್ರ? ನಮ್ಮ ಲೀಡರ್ಸು ನಾನೇನು ಸ್ಟೇಟ್ಮೆಂಟ್ ಮಾಡಿದ್ದೀನಿ ನಿಜನಾ ಸುಳ್ಳು ಅಂತೆಲ್ಲ ತೆಗ್ದು ನೋಡಿದ್ದಾರೆ. ನಾನು ನೋಡಿದ್ದೀನಿ. ನೀವು ಬೇಕಾದ್ರೆ ಹಾಕೊಂಡು ರೀಪ್ಲೇ ಮಾಡಿ. ಯಾರೋ ಹೇಳಿದ್ ಮುಖ್ಯ ಅಲ್ಲ, ನೀವು ಹಾಕೊಂಡು ರಿಪ್ಲೈ ಮಾಡಿ.
ಇದ್ರ ಬಗ್ಗೆ ದೆಹಲಿ ನಾಯಕರು ಏನಾದರೂ ನಿಮ್ಮ ಜೊತೆ ಮಾತಾಡಿದ್ದಾರೆ ಸರ್?
ಹಾಂ, ಖಂಡಿತ ಮಾತಾಡಿದ್ದಾರೆ, ಕೇಳಿದ್ದಾರೆ ನನ್ನ.
ದೆಹಲಿ ನಾಯಕರು ಏನಾದ್ರು
ನಾನು ಅವ್ರಿಗೆ ನೀವು ಡಾಕ್ಯುಮೆಂಟ್ಸ್ ನೋಡಿ ಅಂತ ಹೇಳಿದ್ದೀನಿ. ಅವರು ನೋಡಿದ್ದಾರೆ, ಅವ್ರಿಗೂ ಮನವರಿಕೆ ಆಗಿದೆ. ಅವರು ಗಾಬರಿಯಾಗಿ ಕೇಳಿದ್ರು ನನ್ನ, ಇದೇನು ಈ ಥರ ಮಾಡಿದೆಲ್ಲ ಏನು ಅಂತಂದ್ಬಿಟ್ಟು. ಆಮೇಲೆ ನಾನು ಯಾರೋ ಫ್ರೆಂಡ್ಸ್ಗೆ ಹೇಳ್ಬಿಟ್ಟು ನಾನೇನು ಮಾತಾಡಿದ್ದೆ ಅಂತ ಅಂದ್ಬಿಟ್ಟು ಅದನ್ನು ಅವ್ರಿಗೆ ಪಾಸ್ ಆನ್ ಮಾಡಿದೆ, ಎಲ್ಲ ನೋಡಿದ್ದಾರೆ.
ಫೋನ್ ಟ್ಯಾಪ್ ಆರೋಪ ಮತ್ತೆ ಕೇಳಿ ಬರ್ತಾ ಇದೆ ಸರ್.
ಹಾಂ,
ಫೋನ್ ಟ್ಯಾಪ್ ಆರೋಪ, ನಿಮ್ಮ ಕೆಲವು ಶಾಸಕರು ಸಿಎಂಗೆ ದೂರು ಕೊಟ್ಟಿದ್ದಾರೆ ಫೋನ್ ಟ್ಯಾಪ್ ಆಗ್ತಿದೆ ಅಂತ ಒಂದ್ ಕಡೆ, ಅಶೋಕ್ ಅವರು ಆರೋಪ ಮಾಡಿದ್ದಾರೆ, ಅಶೋಕ್ ಮತ್ತೆ ಕುಮಾರಸ್ವಾಮಿ ಅವರ ಫೋನ್ ಟ್ಯಾಪ್ ಆಗ್ತಿದೆ ಅಂತ ಖುದ್ದಾಗಿ ಅವರೇ ಆರೋಪ ಮಾಡಿದ್ದಾರೆ.
ನನಗೆ ಗೊತ್ತಿದ್ದಂಗೆ ನಾನು ಜೈಲಲ್ಲಿದ್ದಾಗ ಸಚಿನ ನಮ್ಮ ನಿರ್ಮಲಾನಂದ ಸ್ವಾಮಿದು ಫೋನ್ ಟ್ಯಾಪಿಂಗ್ ಆಗಿದೆ ಅಂತ ನಾನು ಪೇಪರ್ ಓದಿದ್ದೆ. ಅದಾದಮೇಲೆ ಎನ್ಕ್ವೈರಿನೂ ನಡೀತು, ಏನೇನೋ ನಡೀತು. ಇನ್ನು ಎನ್ಕ್ವೈರಿ ಅವರು CBIನವರು ತೆಗೆದುಕೊಂಡಿದ್ರು. ಇನ್ನು CBIನವರು ಅದನ್ನೆಲ್ಲ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾಯಿದ್ರು. ಫಸ್ಟು CBI ಇರುವಂಥ ರಿಪೋರ್ಟ್ನ ದಯವಿಟ್ಟು BJP government ಅವರು ಅದನ್ನು ಬಿಡುಗಡೆ ಮಾಡಲಿ, ಆಮೇಲೆ ಮಿಕ್ಕಿದೆಲ್ಲ ಮಾತಾಡೋಣ.
ಸರ್, ಇವತ್ತು ಸರ್ ಹನಿ ಟ್ರ್ಯಾಪ್ ವಿಚಾರವಾಗಿ ಇವತ್ತು ರಾಜಣ್ಣ ಅವರು ದೂರು ಕೊಡೋದಕ್ಕೆ ಸಿದ್ಧ
ಮತ್ತೆ ಆರೋಪ ಸುಳ್ಳ ಸರ್ ಹಾಗಿದ್ರೆ? ಇವತ್ತು ಕೊಡ್ತಾರಂತ ಸರ್.
ಹೋಮ್ ಮಿನಿಸ್ಟರ್ ಮನೆಗೆ ಹೋಗಿದ್ದಾರೆ ಸರ್ ಇವಾಗ.
ನೋಡಪ್ಪ, ಇದು ಹೋಮ್ ಮಿನಿಸ್ಟ್ರು ಭಾಳ ವೆರಿ ಸೀನಿಯರ್ ಮ್ಯಾನ್, ಪಕ್ಷನೂ ನಡೆಸಿದ್ದಾರೆ, ಸರ್ಕಾರದಲ್ಲೂ ಇದ್ದಾರೆ, ಹೋಮ್ ಮಿನಿಸ್ಟ್ರ್ ಇದ್ದಾರೆ, ಭಾಳ very most senior most leader ನಮ್ಮ ಲೀಡ್ರ್ ಅವರು.
ಹೋಗಿದ್ದಾರೆ.
ಅವ್ರಿಗೆ ಎಲ್ಲ ಅರಿವಿದೆ. ಅವ್ರು ಏನು ಬೇಕಾದ್ರೂ ಅಸೆಂಬ್ಲಿಲೂ ಹೇಳಿದ್ದಾರೆ, ಮುಖ್ಯಮಂತ್ರಿ ಹೇಳಿದ್ದಾರೆ, ಎಲ್ಲ ಥರದ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ರಾಜಣ್ಣವ್ರಿಗೆ ಏನು ನ್ಯಾಯ ಒದಗಿಸ್ಕೊಡ್ಬೇಕು, ಪಕ್ಷಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು, ಯಾರು ತೊಂದರೆ ಆಗಿದೆ ಅವ್ರು ನ್ಯಾಯ ಒದಗಿಸ್ಕೊಡ್ಬೇಕು, ಎಲ್ಲರೂ ಕೂಡ ನ್ಯಾಯ ಒದಗಿಸ್ಕೊ.